ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾಬು ಬೇಕರಿ ಮತ್ತು sweets 2 ದಶಕಗಳ ಕಾಲ ತಂದೆಯಿಂದ ಕಲಿತ ಕಸುಬು. ನೀತಿ ಉತ್ತಮ ವ್ಯವಹಾರ ವ್ಯಾಪಾರದಲ್ಲಿ ಸರ್ವಧರ್ಮಗಳನ್ನ ನಾವು ಪ್ರೀತಿ ಮಾಡಬೇಕೆಂದಿರುವುದೇ ಅವರ ಅಜೆಂಡಾ. ಬಾಬುರವರು ಜೆಜೆಆರ್ ನಗರದ ಗೌರಿಪಾಳ್ಯದಲ್ಲಿ 2 ದಶಕಗಳ ಕಾಲ ಬಾಬು ಬೇಕರಿಯನ್ನ ಸ್ಥಾಪಿಸಿ ಉತ್ತಮ ಗುಣಮಟ್ಟದ ಸಿಹಿ ತಿಂಡಿಗಳನ್ನ ತಯಾರಿಸಿ ಶುಚಿ ರುಚಿಯಲ್ಲಿ ಉತ್ತಮ ಸ್ಥಾನವನ್ನ ಪಡೆದಿರ್ತಾರೆ. ಮೂಲತಃ ಬಾಬುರವರು ಮುಸ್ಲಿಂ ಸಮುದಾಯದವರಾಗಿದ್ದು, ನಾನು ಮೊದಲು ಭಾರತೀಯ ಮತ್ತು ಕನ್ನಡಿಗ, ಮಾನವೀಯತೆಯುಳ್ಳ ವ್ಯಾಪಾರಸ್ಥ ಎಂಬುದು ಅವರ ಅಜೆಂಡಾ. ಸರ್ವಧರ್ಮಗಳನ್ನ ಪ್ರೀತಿಸುತ್ತಾ ಐಕ್ಯತೆಯಿಂದ ಗ್ರಾಹಕರನ್ನ ವಿಶ್ವಾಸದಿಂದ ಜನರಿಗೆ ಮೆಚ್ಚುಗೆಯಾದ ವ್ಯಕ್ತಿ ಈ ಬಾಬುರವರು. ಅವರ ಇನ್ನೊಂದು ಶಾಖೆ ಬಾಬು ಸ್ವೀಟ್ಸ್ ಮತ್ತು ಬೇಕರಿ ಗಂಗೊಂಡನಹಳ್ಳಿ, ನಾಯಂಡನಹಳ್ಳಿ, ಬೆಂಗಳೂರು ನೂತನವಾಗಿ ಪ್ರಾರಂಭವಾಗಿದೆ. ಈ ಉದ್ಘಾಟನೆಗೆ ಮಾನ್ಯ ಸಚಿವರು ಹಾಗೂ ಚಾಮರಾಜಪೇಟೆ ಶಾಸಕರಾದ BZ Zameer Ahmed Khan ರವರು ಆಗಮಿಸಿ ಉದ್ಘಾಟನೆಯನ್ನ ಮಾಡಿದ್ರು ಹಾಗೂ ಮುಸ್ಲಿಂ ಸಮುದಾಯದ ಧರ್ಮಗುರುಗಳು ಉದ್ಘಾಟನೆಗೆ ಪಾಲ್ಗೊಂಡು ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಬಾಬುರವರ ಸ್ನೇಹಿತರು, ಹಿತೈಷಿಗಳು ಬೇಕರಿಯ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ರು. ಬಾಬು ಸ್ವೀಟ್ಸ್ ಮತ್ತು ಬೇಕರಿ ವಿಶೇಷವಾದ ತಿನಿಸುಗಳಿಗೆ ಪ್ರಸಿದ್ಧವಾಗಿದೆ. ಜಂಗ್ರಿ ಜಿಲೇಬಿ, ಪ್ರಸಿದ್ಧವಾದ ಹರಿಲಾ ಹಾಲು, ಕ್ಯಾರೆಟ್ ಹಲ್ವಾ, ಅಂಜೂರ್ ಹಲ್ವಾ, ಸ್ಟಾಲ್ ಬಿಸ್ಕೆಟ್, ಹಾಲಿಂ ರಸ್ಮಲಾಯ್, ಖಾರಾ ಬೂಂದಿ, ಜಾಮೂನು, ಬಾದುಷಾ, ದಮ್ ರೊಟ್ಟಿ, ಚಂಪಾಕಲಿ, ದಿಲ್ ಪಸಂದ್, ಅನಾರ್ಕಲಿ, ಮೈಸೂರ್ ಪಾಕ್, ಲಾಡು ಕಡಿಮೆ ದರದಲ್ಲಿ ಬಡವರಿಗೆ ಕೈಗೆಟುಕುವ ದರದಲ್ಲಿ ವಿಶೇಷವಾಗಿ ಸಿಹಿ ತಿನಿಸುಗಳನ್ನ ಮಾರಾಟ ಮಾಡ್ತಿದ್ದಾರೆ. ದಯವಿಟ್ಟು ಒಮ್ಮೆ ಈ ಬೇಕರಿಗೆ ಭೇಟಿ ಕೊಡಿ, ನಿಮ್ಮ ನೆಚ್ಚಿನ ಸಿಹಿ ತಿಂಡಿಯನ್ನ ತಿಂದು ಖುಷಿ ಪಡಿ.
ನಮಸ್ಕಾರ ವೀಕ್ಷಕರೇ ನೋಡಿ, ಇವತ್ತು ಬೆಂಗಳೂರಿನ Nayandanahalli ಅಂತ ಏನ್ ಕರಿತೀವಿ, ನಮ್ಮ ಗಂಗೋಟಹಳ್ಳಿಯ ವಿಶೇಷವಾದಂತಹ ಒಂದು ಸಿಹಿ ತಿಂಡಿಯ ಒಂದು ಕೇಂದ್ರವನ್ನ ಸ್ಥಾಪನೆಯಾಗಿರೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಈ ಸಿಹಿ ತಿಂಡಿಯಲ್ಲಿ ಅವರ ಮನಸ್ಸು ಅಷ್ಟೇ ಸಿಹಿಯಾಗಿದ್ದು, ಎಲ್ಲಾ ಜಾತಿ ಧರ್ಮಗಳಿಗೂ ಕೂಡ ಹೊಟ್ಟೆ ತುಂಬಾ ಒಳ್ಳೆ ತಿಂಡಿ ಪದಾರ್ಥಗಳು ಕೊಟ್ಟು ಇವತ್ತುವರೆಗೂ ಕೂಡ ಅವರ ತಂದೆ ಕಾಲದಿಂದ ಅವರು ಮತ್ತೆ ಅವ್ರ ಮಕ್ಕಳು ಎಲ್ಲರೂ ಸಮೇತ ಬಂದು ಮೂರ್ ಮೂರು ತಲೆಮಾರುಗಳಿಗೆ ಹೊಟ್ಟೆ ತುಂಬಿಸಿದ್ದಾರೆ. ಅಂತ ಪುಣ್ಯದ ಕೆಲಸ ಮಾಡಿದ್ದಾರೆ ಅನ್ನದಾತ ಆಗಿರ್ತಕ್ಕಂಥ ಬಾಬುರವರು. ಅವರ ಬಾಬು sweets ಅಂದ್ರೇನೆ ಸಾಕು, ನಮಗೆ ಜಾಮೂರ್ ಜ್ಞಾಪಕ ಬರುತ್ತೆ. ನೀವು ಅದು ಅಫ್ಲಾತೂನ್ ಅಂತೀರಿ, ನಾವು ರೋಸ್ಟೆಡ್ ಕೋವಾ ಅಂತೀವಿ. ಬೇರೆಯವರು ದಿಲ್ ಪಸಂದ್ ಅಂತಾರೆ, ನಾವು ಅನಾರ್ಕಲಿ ಅಂತೀವಿ ಅಲ್ವಾ? ಆಮೇಲೆ ಹರೀರ ಹಾಲು, ಹಾಲು ಕುಡಿದ್ರೆ ತಾಯಿ ಹಾಲು ಎಷ್ಟು ಕುಡ್ದಿದ್ವಿ ನಾವು ಗೊತ್ತಿಲ್ಲ, ಹರೀರ ಹಾಲು ಅದಕ್ಕಿಂತ 10 ಟೈಮ್ಸ್ ಕುಡ್ದಿದೀವಿ. ಅಷ್ಟು ಎಷ್ಟು ಹೆಮ್ಮೆಯಿಂದ ಹೇಳ್ತೀವಿ. ಅಂತ ಒಂದು ಬಾಬು sweets ಮತ್ತು ಬೇಕರಿ ಇನ್ನೊಂದು ಶಾಖೆ ಇವತ್ತು ಇಲ್ಲಿ ಓಪನ್ ಆಗಿದೆ. ನೋಡ್ಬೋದು ಎಷ್ಟು ಸುಂದರವಾಗಿದೆ. ಅವ್ರ ಮನಸ್ಸು ಎಷ್ಟು ಶುದ್ಧವಾಗಿದೆಯೋ ಅದೇ ರೀತಿ ಶ್ವೇತವರ್ಣವಾಗಿ ಬಿಳಿ ಬಣ್ಣದಲ್ಲೆಲ್ಲ ಮಾಡಿದ್ದಾರೆ. ಬಿಳಿ ಬಣ್ಣ ಏನಕ್ಕೆ ಗೊತ್ತಾ? ಶಾಂತಿಯ ಸಂಕೇತ, ಶುದ್ಧದ ಸಂಕೇತ. ಇಂಥ ಬಾಬು sweets ನ ನೋಡಿ ಎಲ್ಲ ಹಿರಿಯರು, ಧರ್ಮಗುರುಗಳು, ಅವರ ಮಕ್ಕಳು, ಅವರ ಬಂಧು ಬಳಗ, ಆಮೇಲೆ ಸ್ನೇಹಿತರು ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ. ಯಾವುದೇ ಜಾತಿ ಧರ್ಮ ಊಟ ತಿಂಡಿಗೆ ಇಲ್ಲವೇ ಇಲ್ಲ. ಹೊಟ್ಟೆ ಹಸುವೆ ದೇವರು, ದೇವ್ರು ಕೊಡೋ ಆಹಾರನೇ ನಮ್ಗೆಲ್ರಿಗೂ ಕೂಡ ಅಂತ. ಸೊ ಇಂಥ ಬಾಬು sweets ನ ಒಂದು ಪ್ರಾರಂಭಕ್ಕೆ ನಾವು ಮಾಧ್ಯಮದವರು ಬಂದು ಮಾಡ್ತಾ ಇರೋದು ನಮ್ಗೆ ಹೆಮ್ಮೆ ಅನ್ಸುತ್ತೆ. JJR ನಗರದಲ್ಲಿ ಇವತ್ತು ಬಾಬು sweets ಅಂತ ಹೇಳಿದ್ರೆ ಸಾಕು, ಯಾವುದೇ ಕ್ಯಾಬ್ ಆಗ್ಲಿ, ಆಟೋ ಡ್ರೈವರ್ ಆಗ್ಲಿ, ಯಾರಾಗ್ಲಿ ಬಂದ್ಬಿಡ್ತಾರೆ. ನಿಲ್ಸೋದಕ್ಕೆ ಎಲ್ಲಿ ಗೌರಿಪಳ್ಳಿ ಅಂದ ತಕ್ಷಣ ಬಾಬು sweets ಅಂದ್ರೆ ಸಾಕು ಬರ್ತಾರೆ. ಅಂತ ಒಂದು ಹೆಸರು ಮಾಡಿದ್ದಾರೆ. ಅಷ್ಟು ಸುಲಭ ಅಲ್ಲ. ಪ್ರತಿನಿತ್ಯ ಪರೀಕ್ಷೆ ಊಟದ್ದು ತಿಂಡಿದು ಅಂದ್ರೆ ಕಾನೂನು ಕೇಳತ್ತೆ, BBMP ಕೇಳತ್ತೆ, ಜನ ಡೌಟ್ ಪಡ್ತಾರೆ. ಅದನ್ನೆಲ್ಲ ಮೀರಿ ಮಾಡೋದಕ್ಕಿದೆಯಲ್ಲ, ಹ್ಯಾಟ್ಸ್ ಆಫ್ ಬಾಬಣ್ಣ, ನೀವು ಮಾಡಿರೋದಕ್ಕೆ. ನಿಮ್ಗೆ ನಿಮ್ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನಮ್ಮೊಂದಿಗೆ ನಮ್ಮ ಟುಡೇ ಕನ್ನಡದ ನಮ್ಮ ಮಾಧ್ಯಮ ಮಿತ್ರರು ಚಂದ್ರ ಅವರು ಇದ್ದಾರೆ. ಅವ್ರಿಗೂ ಬಹಳ ಇಷ್ಟ. ಪ್ರತಿ ಅವ್ರ ಮನೇಲಿ ಫಂಕ್ಷನ್ ಇದ್ದಾಗ್ಲೂ ಏನಾದ್ರು ಮಾತಾಡ್ಬೇಕಂದ್ರು ನಮ್ಮ ಬಾಬು sweets ಗೆ ಬರ್ತಾರೆ. ಅವರು ನಿಮ್ಮ ಬಾಬು sweets ಬಗ್ಗೆ ಒಂದೆರಡು ಮಾತಾಡ್ತಾರೆ.
ನಮಸ್ಕಾರ ವೀಕ್ಷಕರೇ. ಏನು ವಿಶೇಷವಾಗಿ ಅಂದ್ರೆ ಬಾಬಣ್ಣವ್ರ ಬಗ್ಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರ ಮನಸ್ಸಿದೆಯಲ್ಲ, ನಿಜವಾಗ್ಲೂ ಹೇಳ್ತೀನಿ, ಹೃದಯವಂತರು ಅವರು. ಈ ಸಾಕಷ್ಟು ಬಾರಿ ಫೋನ್ ಪೇ ಮಾಡುವಾಗ ಆಗಿಲ್ಲ ಅಂದ್ರೆ, ಏ ತಗೊಂಡೋಗಿ ಬ್ರದರ್ ನಾಳೆ ಆ ಮನಸ್ಸಿದೆಲ್ಲ ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಎಲ್ಲ ಬ್ಲೆಸ್ ಮಾಡ್ತಾರಂತವ್ರನ್ನ. ಯಾಕಂದ್ರೆ ಇಷ್ಟು ಜನ ಸೇರಿದಾರಂದ್ರೆ ಹೆಸರು ಮಾಡೋದು ಅಷ್ಟು ಸುಲಭ ಅಲ್ಲ ಬಾಬು ಸರ್. ನೇರವಾಗಿ ಹೇಳ್ತಾ ಇದ್ದೀನಿ ಮೀಡಿಯಾದಿಂದ, ನಿಮ್ಮ ಹೆಸರು is a brand. Babu sweet ಅಂದ್ರೆ ಬ್ರ್ಯಾಂಡ್, ಅದು ಮಾಡಿದೀರ ನೀವು ನಿಜವಾಗ್ಲೂ. ಈ ವಿಶೇಷತೆ ಏನಂದ್ರೆ ಅವ್ರು ಒಂದೇ, ನಾನು ಏನೇ ಮಾಡಿದ್ರು ಅಂಗಡಿ ಮಾಡಿದ್ರೆ ಅದರಲ್ಲಿ ಮಾನವೀಯತೆ ನೋಡ್ತೀನಿ, ಶುಚಿ ನೋಡ್ತೀನಿ, ಶುದ್ಧತೆ ನೋಡ್ತೀನಿ. ಆ ಮೂರು ಅವರ ಅಜೆಂಡಾ ಆಗಿದೆ, ಅದಕ್ಕೆ ಅವ್ರಿಗೆ ಹೆಸರು ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಸಾಕಷ್ಟು ಒಂದು ಬ್ರಾಂಚ್ಗಳು ಆಗ್ಬೇಕು. ಯಾಕಂದ್ರೆ ಅವ್ರು ಕಷ್ಟದಿಂದ ಬಂದಂತ ವ್ಯಕ್ತಿ, ಕಷ್ಟದಿಂದ ಬಂದವ್ರಿಗೆ ಮಾತ್ರ ಕಷ್ಟ ಗೊತ್ತು. ಈಗ ವಿಶೇಷವಾಗಿದ್ದಾರೆ ಸರ್. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಬಾಬು ಸರ್? ಈ ವಿಶೇಷವಾಗಿ ಹೊಸದಾಗಿ ಓಪನ್ ಆಗಿದೆ, ಏನ್ ಇಷ್ಟಪಡ್ತೀರಾ?
ನಾವು 40 ವರ್ಷದಿಂದ ಅಲ್ಲಿ ಅಂಗಡಿ ಓಪನ್ ಮಾಡಿದ್ವಿ.
ನಮ್ಮ ಅಪ್ಪ, ನಮ್ಮ ತಾತ ಎಲ್ಲ ಅದೇ ಅಲ್ಲಿಂದ ಬಂದಿರೋದು ನಾವು. ಅದು ಇನ್ನೊಂದು ಅಂಗಡಿ ಇಲ್ಲಿ ಗಂಗನಲ್ಲಿ ನಾಯರಪಳ್ಳಿಯಲ್ಲಿ ಓಪನ್ ಮಾಡಿದ್ದೀನಿ.
ನಮ್ಮ ಅಂಗಡಿಯಲ್ಲಿ ತುಂಬಾ ಫೇಮಸ್ ಜಾಮೂನ್ ಇದೆ, ಹಾಲು, ಚಂಪಾಕಲಿ ಎಲ್ಲ ಎಲ್ಲ ಗುಡ್ ಕ್ವಾಲಿಟಿ ಕೊಡ್ತೀವಿ ನಾವು.
ಜಾಮೂನು, ಚಂಪಾಕಲಿ, ಹಾಲು, ಅಂಜೀರವ, ಹರಿರ ಎಲ್ಲ ಇದೆ.
ಈಗ ಏನ್ ಅನಿಸ್ತಾ ಇದೆ ಬಾಬು ಸರ್ ನಿಮ್ಗೆ?
ಬಾಬು ಅಣ್ಣ ಮುಗಿಸ್ಬಿಡ್ಲಿ, ಆಮೇಲೆ ನಿಮ್ಮಿಬ್ಬರನ್ನು ಸಪ್ರೇಟ್ ಹಾಕೋಣ.
ಈ ಹೊಸದಾಗಿ ಮಾಡಿದಿರಲ್ಲ, ಈಗ ತುಂಬಾ ಕಷ್ಟಪಟ್ಟಿದೆ ನಿಮ್ ತಂದೆ ಕಾಲದಿಂದಲೂ 2 ದಶಕಗಳು ಅಂದ್ರೆ ಇದಕ್ಕೆ ಯಾವ ರೀತಿ ಏನು ನಿಮ್ಮ ಕಷ್ಟ, ಯಾವ ಇದಕ್ಕೆ ಹಿನ್ನೆಲೆ, ಯಾರು ಇದು ಮಾಡಕ್ಕೆಲ್ಲ ಬ್ಯಾಕ್ಗ್ರೌಂಡ್?
ಹಂಗೆ ನಿಂತ್ಕೊಳ್ಳಿ ನೀವು.
ನಮ್ಮ ಅಪ್ಪ ಇದ್ದಾರೆ, ನಮ್ಮ ತಂದೆಯವರು ಮೇನ್ ಅವರು.
ನಿಮ್ ತಂದೆಯವರು.
ಜನಗಳ ಆಶೀರ್ವಾದ.
ಮತ್ತೆ ಬಾಬು ಸರ್, ಯಾವತ್ತೇ ಆಗ್ಲಿ ಎಷ್ಟೇ ರೇಟ್ಗಳು ಆದ್ರೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಲ್ಲ, ನೀವು ಅದೇ ಟೇಸ್ಟ್ ಕೊಡ್ತೀರಾ, ಅದು ಹೇಳ್ಬಿಡಿ ನೀವು, ಅದೇನು ಕಾರಣ?
ನಮ್ಮ ಹತ್ರ ಬೆಸ್ಟ್ ಕ್ವಾಲಿಟಿ ಇದೆ ಸರ್. ಅದಕ್ಕೆ ನಮ್ಮ ಜನ ಮುಖ್ಯ ಮೇನ್, ದುಡಿಯೋದು ಮುಖ್ಯ ಇಲ್ಲ.
ಪ್ರೀತಿ.
ಪ್ರೀತಿ ವಿಶ್ವಾಸ ಸಾಕು ನಮಗೆ. ಜನಗಳು ನಮ್ಗೆ ದುಡಿಯೋದು ಬೇಡ ನಮಗೆ. ಮೇನು ಜನಗಳು ಬಂದು ತಿಂದ್ರೆ ಸಾಕು ನಮಗೆ. ತಿಂದು ಚೆನ್ನಾಗಿದೆ ಅಂದ್ರೆ ಹೋಗಿ ಬಿಟ್ರೆ ಸಾಕು ನಮಗೆ. ನಮ್ಗೆ ದುಡ್ಡು ಮುಖ್ಯ ಇಲ್ಲ, ನಮ್ಗೆ ಜನಗಳು ಮುಖ್ಯ ಮೇನು.
ಒಳ್ಳೆ ಮಾತಾಡ.
ಬಾಬಣ್ಣ, ಇವತ್ತು ನಮ್ಮ ಜೆ ಜೆ ನಗರದ ಬಿಡಿ, ನಾವು ಚಿಕ್ಕ ವಯಸ್ಸಿಂದ ನೋಡಿದೀವಿ, ಕಡಿಮೆ ಕಾಸಿಗೆ ನೀವು ಒಳ್ಳೆ ತಿಂಡಿ ಕೊಟ್ಟಿದ್ದೀರಾ. ಆದ್ರೆ ಇಷ್ಟು ಇಂಟೀರಿಯರ್ಸ್ ಮಾಡಿದ್ದೀರಾ, ಲಕ್ಷಾಂತರ ರೂಪಾಯಿ ಬಂಡವಾಳ ಆಗಿದ್ದೀರಾ, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ಏನಾದ್ರು ರೇಟ್ ಜಾಸ್ತಿ ಮಾಡ್ಬಿಟ್ಟು ಏನಾದ್ರು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಏನಿಲ್ಲ, ಅದೇ ಸೇಮ್ ಪ್ರೈಸು ಎಲ್ಲ ಅದೇ.
ಸೇಮ್ ಏನಿದೆ ಪ್ರೈಸ್, ಏನಿದೆ ಅದೇ ಪ್ರೈಸ್.
ಹೌದಾ
ಅಲ್ಲೇನಿದೆ ಅಲ್ಲಿ ಸೇಮ್ ಪ್ರೈಸ್ ನಾವು ಮಾಡ್ತಾ ಇದೀವಿ.
ಸೇಮ್ ಸೇಮ್. ಇವಾಗ ಹೆಂಗಿದೆ ಹಂಗೆ ಸೇಮ್.
ಅಣ್ಣ?
ಅದೇ 10 ರೂಪಾಯಿ ಜಾಮೂನು, ಅದೇ 10 ರೂಪಾಯಿ ಹಾಲು, ಸೇಮ್.
ಹಾ, ಓ ಸೂಪರ್ ಅಣ್ಣ.
हाँ,
ಅಣ್ಣ, ಹಂಗೆ ಉರ್ದು ಅಲ್ಲಿ ಹೇಳ್ಬಿಡಿ ನಿಮ್ಮ ಒಂದು ಮಾತು.
हेलो,
ನೋಡು, ಅಲ್ಲಿ ನೋಡ್ಕೊಂಡು ಹೇಳಿ.
ಬಾಬಣ್ಣ, ಫಸ್ಟ್ ಪ್ರಾರ್ಥನೆ ಮಾಡು. ಇಲ್ಲಿ ಮಾತಾಡಿ.
अस्सलाम वालेकुम, अस्सलाम वालेकुम। मैं बाबू बात कर रहा हूँ, गोरी पड़े से जय जय नगर से मैं आता हूँ यहाँ। इंशाअल्लाह 40 साल दुकान गोरी पड़े में चला लगा हूँ। आज वो पहले तो अपना काम है जामुन, ये आपका हरीरा सब चेबे खान सब फेमस है हमारे दुकान में। वो वैसा ही अच्छी क्वालिटी में देखते हैं हमें। आज हमें लार पड़ा गंगोनहल्ली में दुकान खोल रही है।
इसे जो भी घर में बच्चे और हैं सबको जहांगीर लड्डू।
जो भी जाएंगे लड्डू सब फेमस है हमारा। हर चीज़ क्वालिटी देती है, रेट भी कम मुनाफे देती है हमें। ये लार पड़ाने की तरफ से हमें बहुत बहुत शुक्रिया। यहाँ हमारा अच्छी इज्जत दे रही, अच्छी ये दे रही, इंशाल्लाह कामयाब दे रही।
कामयाब।
आपको तुम्हें भी इंशाल्लाह हमारा दुकान समझ को है, आको तुम्हें आपको खा सकती, ले सकती है, क्या भी नहीं, क्या भी ये नहीं, खुशी के साथ आके ले सकती है।
ನಮಸ್ಕಾರ, ನಾವು ಬಾಬು ಸ್ವೀಟ್ ಎರಡು ಪಿಲ್ಲರು. ನಾವು ನಮ್ಮಪ್ಪ ಚಿಕ್ಕ ವಯಸ್ಸಿಂದಾನು ಇದ್ರೂ ಅವಾಗಿಂದ ನಮ್ಮ ಅಂಗಡಿ ಇರೋದು. ನಮ್ಮ ತಾತ ಫಸ್ಟ್ ಸ್ಟಾರ್ಟ್ ಮಾಡಿರೋದು. ಆಮೇಲೆ ನಾವು ನಮ್ಮ ತಂದೆ ಬಂದರು, ಆಮೇಲೆ ನಾವಿಬ್ಬರು ನಡೆಸ್ತಾ ಇದ್ದೀವಿ ಇವಾಗ. ನೀವೆಲ್ಲ ನಮ್ಮ ಅಂಗಡಿಯಲ್ಲಿ ಫೇಮಸ್ಸು ಜಾಮೂನು, ಹಾಲು, ಅದು ಅನಾರ್ಕಲಿ ಇರಲಿ, ಅಫ್ಲಾತೂನ್ ದಮ್ ರೋಟಿ ಇರಲಿ, ಎಲ್ಲ ತುಂಬ ಫೇಮಸ್ಸು. ನಾವು ಗುಡ್ ಕ್ವಾಲಿಟಿ ಕೊಡ್ತಾ ಇದ್ದೀವಿ. ನೀವು ಎಲ್ಲರೂ ಬನ್ನಿ, ನಮ್ಮ ಅಂಗಡಿಯಲ್ಲಿ ತಗೊಳ್ಳಿ. ಎಲ್ಲರದು ಜೊತೆಗೆ, ಎಲ್ಲರ ಜೊತೆ ಇದು ಖುಷಿ ಪಡಲಿ ಎಲ್ಲರೂ ಬನ್ನಿ.
ಪ್ರೀತಿ ವಿಶ್ವಾಸದಿಂದ ನಾವು ಎಲ್ಲ ಕೊಡ್ತಾ ಇದ್ದೀವಿ. ನೀವೆಲ್ಲ ಆಶೀರ್ವಾದ ಬೇಕು,
ಸೂಪರ್.
ನೀವೆಲ್ಲ ಆಶೀರ್ವಾದ ಬೇಕು. ಹಾಗೂ ಇಲ್ಲಿ ನಾವು ಗಂಗೋನಹಳ್ಳಿಯಲ್ಲಿ ಇನ್ನೂ ಒಂದು ಹೊಸ ಅಂಗಡಿ ಓಪನ್ ಮಾಡಿದ್ದೀವಿ. ಇವಾಗ ಇಲ್ಲಿ ಎಲ್ಲ ಜನ ಬಂದು ನಮಗೆ ಪ್ರೀತಿ ತೋರಿಸಿ, ನಾವು ಅವ್ರಿಗೆ ಖುಷಿ ಪಡಿಸಿ, ಆರೋಗ್ಯ ಎಲ್ಲ ವಿಶ್ವಾಸ ಕೊಟ್ಟು, ನಾವು ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಒಳ್ಳೆ ಒಳ್ಳೆ ಕ್ವಾಲಿಟಿ ಫುಡ್ಸ್ ಕೊಡ್ತೀವಿ. ಎಲ್ಲರೂ ಬಂದು ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ನೀವು ಅಂಗಡಿಗೆ ವಿಸಿಟ್ ಮಾಡಿ. ನನ್ನ ಮಾತನ್ನ ಮುಗಿಸ್ತೀವಿ. ಧನ್ಯವಾದಗಳು, thank you.
ನೀವು ಹೇಳಿ.
ಉರ್ದು ಅಲ್ಲಿ ಹೇಳಿ.
ನಿಮ್ಮ ಹೆಸರು ಹೇಳಿ ಹಂಗೆ.
मोहम्मद अश्वंत बाबू
बाबू स्वीट का बेटा।
बोल बोल, आराम से क्या भी नहीं।
आज नया ब्रांच
अब हमारा नया
आज न्यू ब्रांच ओपन हो गया हमारा। आज न्यू ब्रांच ओपन हो गया हमारा गंगोनहल्ली में, लारपल्ले में। हमें आपको रेट की
रेट अच्छी अच्छी क्वालिटी का आपको अपना आपको हम
अच्छी क्वालिटी दे रही है हमें। अच्छा लेंगे, हमको ये सब करेंगे, पूरा साथ देंगे हम ना। हमें क्वालिटी देती, टेस्ट देती है हमें।
सब
फेमस है हमारा दुकान में। हमारा गोरीपड़ा में 40 साल का दुकान है, 40 इयर्स का दुकान है हमारा।
अब आओ यहाँ।
हमारा दादा से आता है, थर्ड जनरेशन है, हमारा थर्ड जनरेशन चलने जा रहा अभी है।
मैं मोहम्मद सुफियान, बाबू स्वीट का दूसरा बेटा बात कर रहा हूँ। हमारा गोरीपाड़ा में बहुत फेमस दुकान है बाबू स्वीट कर 40 साल का दुकान है। अब हमें इधर गंगोनहल्ली में नया दुकान ओपन कर को है। अब हम आप सबकी लोगों की दुआ से आप सब लोग हमको शिरकत फरमाए। इधर हमारे दुकान खोले। इधर से इधर आपको जो बेटी होने वाली है उनको लड्डू, जहांगीर, बेटा वाले जो भी है वो हमें जो भी है मुनासिब रेट में दे रहे हैं। आके हम हमारा क्वालिटी फूड है, आप हमारे दुकान में ले सकती हैं। आप सब जामुन बहुत फेमस, आप हमारे सब सब भाया मिलको खाना दरवाजा जो भी है, आपको हम हमारे दुकान में जो भी आइटम है वो आके ले सकते हैं। इंशाल्लाह मैं बात ख़त्म करता हूँ। और कोई भी छोटा मोटा फंक्शन, मिनी ऑर्डर जो भी रहता, शादी वगैरह सब कुछ के लिए आप आके हमारे दुकान में ले सकते हैं, ऑर्डर दे सकते हैं इंशाल्लाह। अस्सलाम वालेकुम।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.